ನಮಸ್ತೆ ವೀಕ್ಷಕರೇ, Hanumantha ಆಟ ಚೆನ್ನಾಗಿ ಆಡುತ್ತಾ ಇದ್ದಾನೆ, ಎಲ್ಲರಿಗೂ ಇಷ್ಟ ಆಗ್ತಾ ಇದೆ. ಆದರೆ ಹನುಮಂತನನ್ನು ಏಕವಚನದಲ್ಲಿ ಮಾತನಾಡಿಸಿದ ಬಗ್ಗೆ ಎಲ್ಲರಿಗೂ ಬೇಸರ ಇದೆ. ಹೌದು, Rajath ಹೊಸದಾಗಿ ಬಿಗ್ ಮನೆಗೆ ಬಂದಿರೋದು ವೈಲ್ಡ್ ಕಾರ್ಡ್ ಎಂಟ್ರಿ. ಏನ್ಲಾ Hanumantha, ಸುಮ್ಮನೆ ಕೂರ್ಲಾ, ಹೋಗ್ಲಾ ಬಾರ್ಲಾ, ಸೊ ಈ ರೀತಿ ಮಾತನಾಡುತ್ತಾ ಇರೋದು ಸಮಂಜಸ ಅಲ್ಲ ಎಂಬುದು ವೀಕ್ಷಕರ ಅಭಿಪ್ರಾಯ. Rajath ಮಾತು ಹನುಮಂತನ ಟಾಸ್ಕ್ ನೋಡಲು ಜನ ವೇಟಿಂಗ್. ಹೇಗೆ ಆಟ ಆಡುತ್ತಾರೆ ಕಾದು ನೋಡಬೇಕು. ನಿಮ್ಮ ಸಪೋರ್ಟ್ ಯಾರಿಗೆ? Hanumantha ಫೈನಲ್ಗೆ ಬರುತ್ತಾನಾ ತಿಳಿಸಿ. Rajath ಸ್ಟ್ರಾಂಗ್ ಪ್ಲೇಯರ್, ಇವರು ಮನೆಗೆ ಬಂದಿದ್ದು ಇನ್ನಷ್ಟು ಕಿಚ್ಚು ಹೆಚ್ಚಾಗಿದೆ. ಒಟ್ನಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಪೈಕಿ ಅಂದರೆ Hanumantha, ಶೋಭಾ, Rajath ಮೂವರ ಪೈಕಿ ಹನುಮಂತನ ಚೆನ್ನಾಗಿ ಆಟ ಆಡಬೇಕು ಎಂದು ಎಲ್ಲರೂ ಕಮೆಂಟ್ನಲ್ಲಿ ತಿಳಿಸುತ್ತಿದ್ದಾರೆ. ಮುಗ್ಧ ಹುಡುಗ ಕುರಿಗಾಹಿ ಗೆಲ್ಲಬೇಕು. ಸಿಂಗಿಂಗ್ ಶೋ ಆಯಿತು, ಡ್ಯಾನ್ಸ್ ಶೋ ಆಯಿತು, ಈಗ ಬಿಗ್ ಬಾಸ್ ಮನೆಗೆ ಅದು ವೈಲ್ಡ್ ಕಾರ್ಡ್ ಮೂಲಕ ಬಂದಿರೋ ಹನುಮಂತನನ್ನ ಇನ್ನಿತರ ಸ್ಪರ್ಧಿಗಳು ಇಷ್ಟಪಡುತ್ತಿದ್ದಾರೆ. ಒಳ್ಳೆಯ ಸ್ನೇಹ ಬಾಂಡಿಂಗ್ ಅಂದರೆ ಅದು ಧನ್ರಾಜ್ ಜೊತೆ ಅಲ್ವಾ? ಸೂಪರ್ ಕಾಮಿಡಿ ಕೂಡ ಇರುತ್ತೆ. ವಿಡಿಯೋನ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.